ಸೊ ಓ ಗುರು, ನಿಧಾನಕ್ಕೆ ಹೋಗು ಗುರು, ನಾಕ ನಾನು ಹೋದ್ರೆ ಸತ್ತೆ ಅಂತಾನೆ ಅರ್ಥ. ಒಂಚೂರು ಭಯ ಭಕ್ತಿನೇ ಇಲ್ಲ ಗುರು. ನಮ್ಮ ಸಮಾಜ ಹಂಗಿದೆ, ನಮ್ಮ ಸಮಾಜದಲ್ಲಿರೋ ಪ್ರಜೆಗಳು ಹಂಗಿದ್ದಾರೆ. ಪ್ರಜೆ ಅನ್ಸ್ಕೊಂಡಿರೋರು ಆ ಥರ ಮಾಡಿದ್ರೆ, ಪ್ರಜೆ ಅನ್ಸ್ಕೊಂಡಿರೋರ್ ಮಕ್ಕಳು ಆ ಥರ ಮಾಡಿದ್ರೆ,
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಗಾಡಿ ಪಂಚರ್ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು ಫಸ್ಟು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏರ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಮುಂದೆ ಪಯಣ ಸಾಗೋಣ. ಟೈರ್ ಸೌದಿದೆ ಆ ಗುರು, ಈ ಏಜಲ್ಲಿ ಅದೆಲ್ಲ ಇದ್ದಿದೆ. ಇವ ಸರಿ ಹದಿನೆಂಟರಿಂದ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಅವ್ರಿಗೊಂದು ಜವಾಬ್ದಾರಿ ಬರೋವರೆಗೂ ಅದೇ ಥರ ಇರ್ತಾರೆ. ಆ ಗಾಡಿ ಅಷ್ಟು ನಮ್ಮ ಗಾಡಿ ಸ್ಪೀಡ್ ಹೋಗಲ್ಲ ನೋಡಿ. ನಾವು ಅದೇ ಥರ ನುಗ್ಸೋಣ. ನುಗ್ಸಕ್ಕೆ ಹೋದರೆ ನಮ್ಮ ಟೈರ್ ಸ್ಲಿಪ್ ಆಗುತ್ತೆ. ನಾವು ಸರಿಗೆ ಹೋಗ್ತಾ ಇದ್ರು ಜನ ಸರಿ ಇರಲ್ಲ ಅಂತಾರಲ್ಲ, ಅತಿ ವೇಗ ತಿಥಿ ಬೇಗ ಅನ್ನೋ. ಸುಮ್ಮನೆ ಕೆಲಸ ಮಾಡೋದಿದ್ರು ಏನೇ ಮಾಡೋದಿದ್ರು ನಿಧಾನಕ್ಕೆ ಮಾಡಿ. ನನ್ಗಷ್ಟು ತಾಳ್ಮೆ ಇಲ್ಲ ಗುರು. ಆ ಗಾಡಿಗಳನ್ನ ನಿಲ್ಸ್ಬಿಟ್ಟು ಹೋಗ್ಬಿಟ್ರೆ, ಯಾಕೆ ಅಂದರೆ ನಮ್ಗಿನ್ನೂ ಬೇಜಾನ್ ಆಸೆಗಳಿದೆ. ಎಕ್ಸಾಮ್ ಇದ್ರು ಗುರು ಈ ರೇಂಜಿಗೆ ಫೀಲ್ ತಗೊಂಡು ಹೋಗ್ತಾ ಇದ್ದೀನಿ ಅಂದರೆ ನಂಗೆ ಲಿಟ್ರಲಿ ಅರ್ಥ ಆಗ್ತಾ ಇಲ್ಲ ನಾನು ಏನು ಮಾಡ್ತೀನಿ ಎಕ್ಸಾಮಲ್ಲಿ ಅಂತ. ಜೀವನದಲ್ಲಿ ರಿಸ್ಕ್ ತಗೊಂಡ್ರೆ ಅಂತಾರಿ ಮುಂದೆ ಬರೋದು. ಲೆಫ್ಟಿಗೆ ಎಳಿಯೋರು ಅಟ್ಲೀಸ್ಟ್ ಇಂಡಿಕೇಟರ್ ಹಾಕೊಂಡು ಎಳಿಬೇಕು. ಮೊನ್ನೆ ಇಲ್ಲಿ ಎತ್ತಿದ್ರು ಅಲ್ಲೇ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಅಯ್ಯೋ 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 ಮಾಕನ್, ಎಲ್ಲಾದ್ರೂ ಓಡ್ಬೇಕಾದ್ರೆ ಸಾವು ಕಂಡ್ರೆ ಒಳ್ಳೇದಂತಪ್ಪ. ನಿಮ್ ನಾವು ಬೆಳೀತಿದ್ದೀರಾ ಅಂದ್ರೆ ತುಳಿಯೋ ನೋಡೋರೆ ಜಾಸ್ತಿ, ಯಾಕೆ ಇದ್ದೇ ಇರ್ತಾರೆ ಯಾವಾಗ್ಲೂ. ಇವ್ದ ಯಾರಿಗುರು ಟೈರ್ ಹಿಂಗಳ್ಳಾಡ್ತಾ ಇದೆ. ಇನ್ಮೇಲೆಲ್ಲ ಲೀಡ್ ಮಾಡೋದೇ ಎಲೆಕ್ಟ್ರಿಕ್ ಬೈಕು. ನಮ್ಮ ಜನ್ರೇಷನ್ನಿಗೆ ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಈ ಪೆಟ್ರೋಲ್ ಇಂಜಿನ್ಸು ಇವೆಲ್ಲ ಇರ್ತವೆ ಅನ್ನೋದೇ ಡೌಟು ಗುರು. ವಿಂಟೇಜ್ ಕಾರ್ಗಳು ಇವಾಗ ವಿಂಟೇಜ್ ಕಾರ್ ನೋಡ್ತಾ ಇದೀವಲ್ಲ, ಹಳೆ ಕಾಲದ ಕಾರು, ಆ ಥರ ಮುಂದೆ ಪೆಟ್ರೋಲ್ ಇಂಜಿನ್ ಕಾರ್ಗಳು ನೋಡ್ತೀವಿ, ಪೆಟ್ರೋಲ್ ಇಂಜಿನ್ ಗಾಡಿಗಳನ್ನ ನೋಡ್ತೀವಿ. ಸ್ಕಾರ್ಪಿಯೋ ನೀವು ಏನೋ ಒಂಥರ ಕಿಕ್ಕಿದೆ. ಅರೆ ಸ್ಕಾರ್ಪಿಯೋ ಓಲ್ಡು ಓಲ್ಡ್ ಒನ್ನು. ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಹೊಂಟೋಗ್ತೀನಿ. ಹಾಂ ಹೋಗಿ ಈಗ. ಟೋಲ್ಗಳಲ್ಲಿ ಈ ಗಾಡಿಗಳಿಗೆ ಒಂದು ಇದು ಮಾಡಿಬಿಟ್ಟಿರ್ತಾರೆ, ಅದೇ ಬೆಟ್ರು. ಯಾಕೆ ಅಂದರೆ ನಾವಿಲ್ಲೇನು ದುಡ್ಡು ಕಟ್ಟಂಗಿಲ್ಲ. ಗಾಡಿಗಳ್ಗೆ ಯಾಕೆ ಫಾಸ್ಟ್ಯಾಗ್ ಕೊಟ್ಟಿಲ್ಲ ಅಂತ. ಗಾಡಿಗಳಿಗೂ ಫಾಸ್ಟ್ಯಾಗ್ ಕೊಟ್ಟಿದ್ದಿದ್ರೆ ಆರಾಮಾಗಿ ಟೋಲಲ್ಲಿ ಐದೈದು ರೂಪಾಯಿ ಕಟ್ಟಬೇಕಿತ್ತು, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಆ ಥರ ಕಟ್ಟಬೇಕಿತ್ತು. ಎಂತೂ ಕೀ ಲೆವೆಲ್ ಸೌಂಡ್ ಬರ್ತಾಯ್ತಲ್ಲ ಗಾಡಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ನೀನು ಜೋರಾಗಿ ಚೆಚ್ಬಿಟ್ಟು ನಾ ಗಾಡಿನ ಹೆಂಗ್ ಕತೆ?
ಅಯ್ಯೋ ಅಣ್ಣ, ನಾನು.
ಬೋರಿ ಗೀರಿಗೆ ಬಂದೈತಾ?
ಬರ್ತಾ ಇದೆ ಬರ್ತಾ ಇದೆ ಕಾರ್ ಬರ್ತಾ ಇದೆ, ಮತ್ತೆ ಬಸ್ ಬರ್ತಾ ಇದೆ. ಸೊ ಹಾಗಾಗಿ ನಾವು ಸ್ಲೋ ಆಗಿ ಹೋಗೋಣ ಗುರು, ಸೈಡ್ ತೊಗೊಳೋಣ. ಯಾವ ಕಂಪ್ನಿ ಗುರು ಅದು? ಈ ಹೈವೇಗೆಲ್ಲ ತರೋದಿಕ್ಕಾಗಲ್ಲ ನನ್ನ ಕೈಲಿ. ತಂದ್ರೂ ಇಂಡಿಕೇಟ್ರು ಗಿಂಡಿಕೇಟ್ರು ಅವೆಲ್ಲ ನನ್ನ ತಲೆಗದ್ದೇ ಇರೋ ವಿಷಯ. ನೋಡೋಣ, will take left from here. ಅಣ್ಣ ಉಡುಪಿ ಉಪಹಾರ ಏನ್ ಗುರು ಇದು? ಉಡುಪಿ ಉಪಹಾರನ ಬೆಂಗಳೂರಲ್ಲಿ ನೋಡಿದ್ರೆ ಹಂಗಿರುತ್ತೆ ಉಡುಪಿ ಉಪಹಾರ, ಇಲ್ಲೇನು ಗುರು ಹಿಂಗಿದೆ? ವಾ ರಾಮ ಮಂದಿರಕ್ಕೆ ಹೆಂಗ ಮಿಂಚ್ತಾ ಇದೆ ಗುರು. ಅಣ್ಣ ಈ ತರ ರೋಡಲ್ಲೆಲ್ಲ ತೆಗಿಬಿಡೋಣ ಗುರು. ಇಂಡಿಕೇಟರ್ ಯಾವ ಕಡೆಗೆ ಹಾಕೊಂಡಿದ್ಯಾ, ಯಾವ ಕಡೆಗೆ ಹೋಗ್ತಾ ಇದೀಯಾ ಗುರು ನೀನು? ಕಾಯಕವೇ ಕೈಲಾಸ ಅಂತ ಸುಮ್ನೆ ಹೇಳೋರ? ನೀವು ಕಾಯಕ ಮಾಡೋರಷ್ಟೇ ನಿಮಗೆ ಕೈಲಾಸ ಸಿಗಕ್ ಸಾಧ್ಯ. ನಾವೇನಾದ್ರೂ ಒಂದು ಸಕ್ಸಸ್ ಕಾಣ್ತೀವಿ ಅಂದ್ರೆ ಅದಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಸಕ್ಸಸ್ ಕಾಣೋದು ಫಿಫ್ಟಿ ಫಿಫ್ಟಿ ಅಂದ್ರೆ ಅದಕ್ಕೆ ಇನ್ವೆಸ್ಟ್ ಮಾಡಕ್ ಆಗಲ್ಲ ನಾನು. ಅಣ್ಣ ಅಣ್ಣ ಬಂದ್ಬಿಡೋಣ ಬಂದ್ಬಿಡೋಣ. ಓ ಸೂಪರ್ ಅಣ್ಣ, ಎಫ್ ಒನ್ ರೇಸಲ್ಲಿ ಹೋಗಂಗೆ ಹೋಗ್ತಾವನೇ, ಸೂಪರ್ ಅಣ್ಣ. ನನಗೆ ನಮ್ಮ ಹಳ್ಳಿ ಕಡೆ ಬಂದ್ರೆ ಏನೋ ಒಂಥರ ಫೀಲ್ ರೀ. ನಮ್ಮೂರೇ ನಮ್ಗೆ ಮೇಲೂ ಅಂತ. ನಮ್ಮೂರ್ಗೆ ಹೋಗ್ಬೇಕಂದ್ರೆ ಏನೋ ಒಂಥರ ಕಿಕ್ಕು ಗುರು. ಅದ್ರ ನಮ್ಮೂರೇ ನಮ್ಗೆ ಮೇಲು, ಕನ್ನಡ ಓ ಕನ್ನಡ ಕಸ್ತೂರಿ ಕನ್ನಡ, ಹುಟ್ಟಿದ್ದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣಲ್ಲಿ ಹುಟ್ಟಬೇಕು. ಸಿಕ್ಕಿದ್ದು ಜಟಕ ಬಂಡಿ. ಏನ್ ಸಕ್ಕತ್ತಾಗಿದೆ ಗುರು ಆ ಸಾಂಗು. ಕಾರ್ನರಿಂಗ್ ಮಾಡಕ್ ತುಂಬಾ ಭಯ ಗುರು, ಎ ಬಿ ಎಸ್ ಇಲ್ಲ ಈ ಗಾಡಿನಲ್ಲಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಶಿವಗಂಗೆ ಬೆಟ್ಟ. ಎಲ್ಲೆಲ್ಲೂ ರಾಮ ಎಲ್ಲೆಲ್ಲೂ ರಾಮ ಎಲ್ಲೆಲ್ಲೂ ರಾಮ ಎಲ್ಲೆಲ್ಲೂ ರಾಮ. ಟರ್ನಿಂಗ್ ಅಲ್ಲಿ ಮಾತ್ರ ಆಟ ಆಡ್ಬಾರ್ದಪ್ಪ. ಜನ ಏನಾದ್ರು ಅನ್ಕೊಳ್ಳಿ ಗುರು, ನಾವು ಅದಕ್ಕೆ ತಲೆ ಕೆಡ್ಸ್ಕೋಬಾರ್ದು. ಜನ ಸಾವಿರ ಅಂತಾರೆ, ಅವ್ರೇನ್ ನಮಗ್ ಬಂದು ದುಡ್ಡು ಕೊಡ್ತಾರ ಅಥವಾ ಊಟ ಕೊಡ್ತಾರ? ಸಂಕ್ರಾಂತಿ ಬಂತು ರತು ರತು. ಏನ್ ಟಿಕೆಟ್ ತಗೋಬೇಕಾ? ಒಂದ್ ನಿಮಿಷ ಅರಿಬೇಡಿ ಅರಿಬೇಡಿ ಅರಿಬೇಡಿ. ನಾನು ಆ್ಯಕ್ಚುಲಿ ಶಿವಗಂಗೆಗೆ ಹೋಗ್ತಾ ಇಲ್ಲ, ಜಾತ್ರೆ ಪ್ರಯುಕ್ತನ ಶಿವಗಂಗೆ ಹೋಗ್ತಾ ಇಲ್ಲ ನಾನು.
ಸರ್, ಜಾತ್ರೆ ಪ್ರಯುಕ್ತ.
ಶಿವಗಂಗೆಯಿಂದ ನಾನು ಆಚೆ ಹೋಗ್ತಾ ಇದ್ದೀನಿ, ಅದಕ್ಕೂ ಟಿಕೆಟ್ ತಗೋಬೇಕಾ?
ಸರ್, ಡೈಲಿ ನಾವು ಕೇಳೋ ಕೊಡಲ್ವಲ್ಲ, ನಾವು ಡೈಲಿ ಕೇಳೋ.
ಅಲ್ಲ ಡೈಲಿ ಎಲ್ಲ ನಾನು ಶಿವಗಂಗೆಗೆ ಹೋಗ್ತಾ ಇಲ್ವಲ್ಲ.
ಧನ್ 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 ಧನ ಧನ್. ವಾ, ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಯಾವಾಗಲೂ. ಸೈಪ ಕಾರ್ಗಳು ಒಳಗಡೆ ಬಿಡ್ತಾ ಇಲ್ಲ ಅನ್ಸುತ್ತೆ. ಬೈಕ್ ಹೋಗುತ್ತಲ್ಲ ಕಾರ್ಗೇನು, ಕಾರ್ ಹೋಗ್ಲಿಲ್ಲ ಅಂದ್ರೇನು, ಬೈಕ್ ಹೋದ್ರೆ ಸಾಕು ನಮಗೆ, ಕಾರ್ ಒಳಗಡೆ ಬಿಡಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಧನ್ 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 ಧನ ಧನ್ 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 ಧನ ಧನ್ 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 ಧನ ಧನ್ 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 ಧನ ಧನ್. ಶಿವಗಂಗೆ ಒಂದು ದಕ್ಷಿಣ ಕಾಶಿ ಅಂತಾರೆ ಗುರು ಈ ಕಡೆ. ಇದಕ್ಕೆ ಭಾನುವಾರ ಶನಿವಾರ ಬಂದರೆ ಸುಮಾರು ಜನ ಬರ್ತಾರೆ. ಪೊಲೀಸ್ ಏನಾರು ಇದಾರೇನಪ್ಪ ಇಲ್ಲಿ? ಆ ಕಡೆ ಬ್ಲಾಕ್ ಮಾಡೋರಲ್ಲ ಗುರು. ಏನು ಈ ಲೆವೆಲಿಗೆ ಜಾತ್ರೆ ಮಾಡ್ತಾರ ಸಂಕ್ರಾಂತಿ ಟೈಮಲ್ಲಿ ಇಲ್ಲಿ? ವಾ, ಸೈಕ್ ಟ್ರಾಫಿಕ್. ಹೋಗೋಣ ನೋಡಿ. ಈ ಸಿನಾರಿಯಾ ಇದೆಯಲ್ಲ, ಏನು ಸಖತ್ತಾಗಿದೆ ಗುರು ಈ ಸೀನು. ಯಾವುದೋ ಒಂದು ಗುಹೆ ಒಳಗೆ ಹೋಗೋ ಥರ ಸೀನು ಗುರು. ವಾ, ರೋಡ್ ಕಿತ್ತೋಗಿದೆ, ರೋಡ್ ಕಿತ್ತೋಗಿದೆ. Slow down, slow down, slow down, slow down. ನಾವಿದ್ದೀವಿ ನಾಗವಲ್ಲಿ ಅಂದರೆ ಯಾವುದೋ ಆಪ್ತ ರಕ್ಷಕ ಫಿಲಮಲ್ಲಿ ಬರ್ತಕ್ಕಂಥ ನಾಗವಲ್ಲಿ ಅಲ್ಲ. ಏನು ಜನ ಜಾತ್ರೆ ಇದು. ವಾ, ಸೈಕೋ. ಕಾ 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 ಕಾ. ನೋಡಿ, ಈ ಥರ ಹಳ್ಳಿ ಕಡೆ ಸಿಕ್ಕಾಪಟ್ಟೆ ಏನು ರೂಲ್ಸ್ ಗಿಲ್ಸ್ ಏನು ಗೊತ್ತಿರಲ್ಲ, ಸುಮ್ಮನೆ ನುಗ್ತಾ ಇರ್ತಾರೆ. ಅವ್ರಿಗೆ ಏನು ಗೊತ್ತು ಇಂಡಿಕೇಟ್ರ್ ಅಂದ್ರೆ ಏನು, ಇಂಡಿಕೇಟ್ರ್ ಅಂದ್ರೆ ಏನು ಗೊತ್ತಿರುತ್ತೆ ರೀ ಅವ್ರಿಗೆ. ಅದಕ್ಕೇನೆ ಸುಮ್ಮನೆ ನುಗ್ತಾ ಇರ್ತಾರೆ. ಯಾಕೋ ಟೈರ್ ಎಳಿತಾ ಇದೆ ಇವರು. ಹೋಗು, ಇಲ್ಲಾಂದ್ರೆ ಹೋಗಕ್ ಬಿಡು, ಎರಡರಲ್ಲಿ ಒಂದು ಕೆಲಸ ಮಾಡು. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಹಿಂದೆಗಡೆ ಏನಾದ್ರು ಟೈರ್ ಏನಾದ್ರು ಪಂಚ್ ಗಿಂಚರ್ ಆಗೈತಾ ಏನು ಕತೆ ಅಂತ. ಮುಂದಕ್ಕೆ ಹೋಗಿ ನಿಲ್ಲಿಸಿ ನೋಡೋಣ ಬನ್ನಿ. ನನ್ಗನ್ಸ್ದಂಗೆ ಏನೋ ಪಂಚರ್ ಆಗೈತೆ, ಅದಕ್ಕೆ ಗಾಡಿ ಎಳಿತಾ ಇರೋದು ಒಂದು ಕಡೆಗೆ. ನೋಡು, ಪಂಚರ್ ಏನಾದ್ರು ಆಗಿದೆಯಾ ಗಾಡಿ? ಓ ಸೈಕ್, ಏರ್ ಕಡಿಮೆ ಐತೆ. ಅಲ್ಲೊಂದು ಚೆಕ್ ಮಾಡಿದೆ, ಅಲ್ಲೇನು ಇಲ್ಲ, ಇರಲಿಲ್ಲ. ಇಲ್ಲಿ ಸ್ವಲ್ಪ ಗಾಡಿ ಎಳಿತಾ ಇದೆ ಅನ್ನಿಸ್ತು, ಸ್ವಲ್ಪ ಏರ್ ಕಡಿಮೆ ಐತೆ. ಎಲ್ಲೋ ಪಂಚರ್ ಶಾಪ್ ಇಲ್ವಾ ಗುರು?
ಪಂಕ್ಚರ್ ಶಾಪ್ ಇದ್ರೆ ಹಾಕ್ಸ್ಕೊಂಡು ಹೊಂಟೋಗ್ತೀನಿ ಒಂದೇ ಸರಿ. Puncture shop puncture shop puncture shop ಇಲ್ವಾ? ಇಲ್ಲ. ಇಲ್ಲೆಲ್ಲಾದರೂ ಪಂಕ್ಚರ್ ಶಾಪ್ ಪಂಕ್ಚರ್ ಶಾಪ್ ಇಲ್ವಾ ಇಲ್ಲೆಲ್ಲೂ?
ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.